ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನೀನಾದೇನಾ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ ಗ್ಯಾಸ್ ಹೈ ಫ್ಲೇಮಲ್ಲಿ ಇರೋದನ್ನು ನೋಡಿ ಲೋ ಫ್ಲೇಮ್ಗೆ ಮಾಡಬೇಕು, ಇಲ್ಲ ಅಂತ ಹೇಳಿದರೆ ಸೀದೋಗುತ್ತೆ ಅಂತ ಹೇಳಿ ಗ್ಯಾಸನ್ನು ತಿರುಗಿಸ್ತಾ ಇರಬೇಕಾದ್ರೆ ವೇದ ವಿಕ್ರಮ್ನ ನೋಡಿ ವಿಕ್ರಮ್ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಟು ಅಡುಗೆ ಹಾಳು ಮಾಡಬೇಕು ಅಂತ ಬಂದಿದ್ದಾನೆ ಅಂತ ವಿಕ್ರಮ್ನ ತಪ್ಪಾಗಿ ತಿಳ್ಕೊಂಡು ವಿಕ್ರಮ್ಗೆ ಬೈತಾಳೆ. ಯಾಕೆ ವಿಕ್ರಮ್ ಪದೇ ಪದೇ ನನಗೆ ತೊಂದರೆ ಕೊಡ್ತಾ ಇದೆಯಾ? ನೀನು ಈ ರೀತಿಯಾಗಿ ನನಗೆ ಹಿಂಸೆ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಆ ಶಿವ ಪಾರ್ವತಿ ನಿನ್ನನ್ನು ಮೆಚ್ಚೋದಿಲ್ಲ ಅಂತ ಹೇಳಿದಾಗ ಶಿವ ಮತ್ತೆ ಪಾರ್ವತಿಯ ವೇಷಧಾರಿಯಾಗಿ ಇಬ್ಬರನ್ನ ತೋರಿಸ್ತಾರೆ. ನಂತರ ವಿಕ್ರಮ್ ವೇದನಿಗೆ ಹೇಳ್ತಾನೆ, ಏ ಬೇತಾಳ, ನೀನು ಈ ಜನ್ಮದಲ್ಲಿ ನನ್ನನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ, ಸುಮ್ಮನೆ ನಮ್ಮಿಬ್ಬರಿಗೆ ಜಗಳ ಯಾಕೆ, ನಾನಿಲ್ಲ ಇಲ್ಲಿಂದ ಹೊರಡ್ತೀನಿ ಅಂತ ಹೇಳಿ ವಿಕ್ರಮ್ ದೇವಸ್ಥಾನದ ಹೊರಗಡೆ ಹೋಗ್ತಾನೆ. ಆವಾಗ ಶಿವ ಮತ್ತು ಪಾರ್ವತಿಯರು ಪ್ರತ್ಯಕ್ಷರಾಗಿ ಶಿವ ವಿಕ್ರಮ್ ಕೈಯನ್ನು ಹಿಡಿದು, ಎಲ್ಲಿಗೆ ಹೋಗ್ತಾ ಇದೆಯಾ, ದೇವಸ್ಥಾನದ ಹೊರಗಡೆನೇ ತಿರುಗ್ತಾ ಇದೆಯಲ್ಲ, ಯಾಕೆ ಒಳಗಡೆ ಬರುವುದಿಲ್ವಾ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಯಾರು ನೀವು, ನಿಮ್ಮ ಹೆಸರೇನು, ಇದುವರೆಗೂ ನಾನು ನಿಮ್ಮನ್ನು ನೋಡೇ ಇಲ್ವಲ್ಲ ಅಂತ ಕೇಳಿದಾಗ ಶಿವ ಪಾತ್ರಧಾರಿ ಹೇಳ್ತಾರೆ, ನನ್ನ ಹೆಸರು ಶಂಕರ ಅಂತ, ನೀನು ನನ್ನನ್ನೇ ನೋಡಿಲ್ಲ ಅಂತ ಹೇಳಿದರೆ ಹೇಗೆ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಸಾರಿ, ನಾನು ನಿಮ್ಮನ್ನು ಎಲ್ಲೂ ಕೂಡ ನೋಡಿಲ್ಲ, ಅದಕ್ಕೋಸ್ಕರ ಹೇಳಿದೆ ಅಂತ ಹೇಳಿದಾಗ ಶಂಕರ ಹೇಳ್ತಾರೆ, ಅದಿರಲಿ ಬಿಡು, ನೀನು ದೇವಸ್ಥಾನದ ಒಳಗಡೆ ಹೋಗಿ ದೇವರಿಗೆ ಕೈ ಮುಗಿಯುವುದಿಲ್ವಾ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಇಲ್ಲ, ನನಗೆ ದೇವರಿಗೆಲ್ಲ ಕೈ ಮುಗಿದು ಗೊತ್ತಿಲ್ಲ, ಏನಿದ್ರು ಅದೆಲ್ಲ ನಾನು ಸಣ್ಣವನಿರುವಾಗ ಅಷ್ಟೇ, ಇವಾಗ ನನಗೆ ಆ ದೇವರ ಬಗ್ಗೆ ಯಾವ ನಂಬಿಕೆನೂ ಇಲ್ಲ, ಯಾಕೆಂದರೆ ನಾನು ಏನು ಕೇಳ್ಕೊಂಡ್ರು ಆ ದೇವರು ನನಗೆ ಇದುವರೆಗೂ ಏನು ಕೊಟ್ಟಿಲ್ಲ, ಹಾಗಾಗಿ ನಾನು ದೇವರನ್ನು ನಂಬುದನ್ನೇ ಬಿಟ್ಬಿಟ್ಟಿದ್ದೀನಿ ಅಂತ ಹೇಳಿದಾಗ ಶಂಕರ ಹೇಳ್ತಾರೆ, ಯಾಕೆ ಅಷ್ಟೊಂದು ದೇವರ ಬಗ್ಗೆ ಅಪನಂಬಿಕೆ ನಿನಗೆ? ನೀನು ಇದು ಒಂದ್ಸಲ ಪ್ರಯತ್ನ ಪಡು, ದೇವಸ್ಥಾನದ ಒಳಗಡೆ ಹೋಗಿ ನಿನ್ನ ಮನಸ್ಸಲ್ಲಿರುವ ಎಲ್ಲ ಭಾವನೆಯನ್ನು ಹೇಳ್ಕೊ, ನಿನಗೆ ಏನು ಬೇಕು, ಯಾರಿಷ್ಟ, ಯಾರಿಂದ ನಿನಗೆ ಏನಾಗಬೇಕು ಅನ್ನೋದನ್ನು ಪ್ರತಿಯೊಂದು ದೇವರ ಮುಂದೆ ನಿಂತ್ಕೊಂಡು ನಿಷ್ಕಲ್ಮಶವಾಗಿ ಹೇಳ್ಕೊ, ಆವಾಗ ನೀನು ಅಂದ್ಕೊಂಡಿದ್ದು ಆಗೇ ಆಗುತ್ತೆ, ನಿನ್ನವರು ನಿನಗೆ ಸಿಕ್ಕೇ ಸಿಗ್ತಾರೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಹೌದಾ, ನೀವು ಹೇಳ್ತಾ ಇರೋದನ್ನು ನೋಡಿದರೆ ನನಗೂ ಕೂಡ ಒಳಗಡೆ ಹೋಗಬೇಕು ಅನ್ನೋ ಆಸೆ ಆಗ್ತಾ ಇದೆ, ಆದರೆ ಒಂದು ವೇಳೆ ನಾನು ಅಂದ್ಕೊಂಡಿದ್ದು ಆಗದೇ ಇದ್ದರೆ ಮತ್ತೆ ನಿಮ್ಮನ್ನು ಹುಡ್ಕೊಂಡು ಬರ್ತೀನಿ ಅಂತ ಹೇಳಿದಾಗ ಶಂಕರ ಹೇಳ್ತಾರೆ, ಸರಿ ಹಾಗಾದರೆ ಹಾಗೆ ಮಾಡು, ಒಂದು ವೇಳೆ ನೀನು ಅಂದ್ಕೊಂಡಿದ್ದು ಆಗಿಲ್ಲ ಅಂತ ಹೇಳಿದರೆ ಬಾ ನನ್ನ ಜೊತೆ, ನಾನು ಮತ್ತೆ ಮಾತಾಡ್ತೀನಿ ನಿನ್ನ ಹತ್ರ ಅಂತ ಹೇಳಿದಾಗ ವಿಕ್ರಮ್ ಆಯ್ತು ಸರಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ನಂತರ ವಿಕ್ರಮ್ ತೀರ್ಥ ಸ್ನಾನ ಮಾಡಿ ಹೊಸ ಅವತಾರದಲ್ಲಿ ಹೊಸ ಹೊಸ ವೇಷದಲ್ಲಿ ದೇವರ ಮುಂದೆ ಬಂದು ನಿಂತ್ಕೊಂಡು ದೇವರ ಹತ್ರ ಬೇಡ್ಕೊಳ್ತಾ ಇರ್ತಾನೆ. ಈ ಕಡೆ ವೇದ ಕೊತ್ತಂಬರಿ ಸೊಪ್ಪನ್ನು ತೆಗೆದುಕೊಂಡು ಹೋಗ್ತಾ ಇರಬೇಕಾದ್ರೆ ಪಾರ್ವತಿ ಪ್ರತ್ಯಕ್ಷರಾಗಿ ವೇದನ ಕೈಯನ್ನು ಹಿಡಿದು ಹೇಳ್ತಾರೆ, ಎಲ್ಲಿಗೆ ಹೋಗ್ತಾ ಇದ್ಯಾ, ದೇವಸ್ಥಾನದ ಒಳಗಡೆ ಹೋಗುದಿಲ್ವಾ, ದೇವರ ಹತ್ರ ಏನೂ ಬೇಡ್ಕೊಳ್ಳೋದಿಲ್ವಾ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಅಯ್ಯೋ ದೇವರ ಹತ್ರ ಬೇಡ್ಕೊಳ್ದೆ ನಾನು ಹಾಗೆ ಹೋಗ್ತೀನ, ಸಾಧ್ಯನೇ ಇಲ್ಲ, ಈ ಕೊತ್ತಂಬರಿ ಸೊಪ್ಪನ್ನು ಸಾರಿಗೆ ಹಾಕಿಬಿಟ್ಟು ಆಮೇಲೆ ಬಂದು ದೇವರ ದರ್ಶನ ಮಾಡ್ಕೊಳ್ತೀನಿ ಅಂತ ಹೇಳಿದಾಗ ಪಾರ್ವತಿ ಹೇಳ್ತಾರೆ, ಇಲ್ಲ, ನೀನು ಇವಾಗಲೇ ಹೋಗಿ ದೇವರ ಹತ್ರ ನಿನ್ನ ಕಷ್ಟವನ್ನೆಲ್ಲ ಹೇಳ್ಕೊ, ಹಾಗೆ ನಿನ್ನ ಮನಸ್ಸಿನ ಭಾವನೆಯನ್ನು ಕೂಡ ಹೇಳ್ಕೊ, ಇವತ್ತಿನಿಂದ ನಿನ್ನ ಕಷ್ಟಗಳೆಲ್ಲವೂ ಪರಿಹಾರ ಆಗಲಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಸರಿ ಅಮ್ಮ, ನನಗೆ ನೀವು ಹೇಳ್ತಾ ಇರೋದನ್ನು ನೋಡಿದರೆ ಇವಾಗಲೇ ದೇವರ ಹತ್ರ ಹೋಗಿ ದರ್ಶನ ಪಡಿಬೇಕು ಅಂತ ಆಸೆ ಆಗ್ತಾ ಇದೆ. ಹಾಗಾಗಿ ನಾನು ಈ ಕೊತ್ತಂಬರಿ ಸೊಪ್ಪನ್ನು ಇಲ್ಲೇ ಹೊರಗಡೆ ಇಟ್ಟು ದೇವರ ದರ್ಶನ ಮಾಡ್ಕೊಳ್ತೀನಿ ಅಂತ ಹೇಳಿ ವೇದ ಹೋಗಿ ದೇವರ ದರ್ಶನಕ್ಕೆ ಹೋಗ್ತಾಳೆ. ನಂತರ ಪಾರ್ವತಿ ಹೇಳ್ತಾರೆ, ನಿನ್ನ ಜೀವನಕ್ಕೆ ಜೋಡಿಯಾಗುವ ವ್ಯಕ್ತಿ ಇವತ್ತು ನಿನ್ನ ಕಣ್ಣು ಮುಂದೆ ಬರಲಿ ಮಗಳೇ ಅಂತ ಆಶೀರ್ವಾದ ಮಾಡ್ತಾರೆ. ಈ ಕಡೆ ವಿಕ್ರಮ್ ದೇವ್ರ ಹತ್ರ ಬಂದು ನಿಂತ್ಕೊಂಡು, ನೋಡ್ದೇವ್ರೆ ಹೇಗೆ ಕಾಣ್ತಾ ಇದ್ದೀನಿ, ಇವತ್ತು ಒಂದು ಹೊಸ ಅವತಾರದಲ್ಲಿ ನಿನ್ನ ಹತ್ರ ಬಂದು ಬೇಡ್ಕೊಳ್ತಾ ಇದ್ದೀನಿ. ಇದುವರೆಗೂ ನಾನು ಯಾರ ಹತ್ರನೂ ಬೇಡ್ದವನಲ್ಲ, ಕಾಡ್ದವನಲ್ಲ, ಆದರೆ ಇವತ್ತು ನಿನ್ನ ಹತ್ರ ಬಂದು ನನ್ನ ಮನಸ್ಸಿನ ಎಲ್ಲ ಭಾವನೆಯನ್ನು ಹೇಳ್ಕೊಳ್ಬೇಕು ಅನ್ನೋ ಆಸೆ ಆಗ್ತಾ ಇದೆ ನನಗೆ. ಇದುವರೆಗೂ ನಾನು ನನ್ನಿಂದ ಯಾರಿಗೂ ಅನ್ಯಾಯವಾಗಿಲ್ಲ, ಯಾರಿಗೂ ಸುಮ್ಮನೆ ನಾನು ಹೊಡೆದಿಲ್ಲ. ಯಾರಿಗಾದರೂ ಒಬ್ಬ ವ್ಯಕ್ತಿಯಿಂದ ಅನ್ಯಾಯ ಆದರೆ ಮಾತ್ರ ಅವರಿಗೆ ನ್ಯಾಯದ ದಾರಿನ ತೋರಿಸಿಕೊಟ್ಟಿದ್ದೀನಿ ಅಷ್ಟೇ. ಆದರೆ ಮೊದಲ ಸರಿ ನನ್ನಿಂದ ಒಬ್ಬರಿಗೆ ನೋವಾಗಿದೆ, ಅನ್ಯಾಯ ಆಗಿದೆ, ಅದು ಬೇರೆ ಯಾರೂ ಅಲ್ಲ, ವೇದ. ನನ್ನಿಂದ ವೇದ ಹಾಗೆ ವೇದನ ಮನೆಯವರಿಗೆ ತುಂಬಾ ಬೇಜಾರಾಗಿದೆ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅನ್ಯಾಯ ಆಗಿದೆ. ಅದನ್ನು ಹೇಗಾದರೂ ಮಾಡಿ ಸರಿ ಮಾಡ್ಕೊಳ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀನಿ. ಹಾಗೆ ಅದಕ್ಕೋಸ್ಕರನೇ ಒಂದು ಅವಳಿಗೆ ಹೆಲ್ಪ್ ಆಗಲಿ ಅಂತ ಫುಡ್ ಆರ್ಡರ್ ಕೂಡ ಕೊಡಿಸಿದ್ದೀನಿ. ಆದರೆ ಅವಳು ಅದನ್ನು ಚೆನ್ನಾಗಿ ಮಾಡ್ತಾಳೆ ಅಂತಲೂ ಗೊತ್ತು ನನಗೆ. ಆದರೂ ನಿನ್ನ ಆಶೀರ್ವಾದ ಸದಾ ಅವಳ ಮೇಲಿರಲಿ, ಅವಳು ಈ ಆರ್ಡರನ್ನು ಚೆನ್ನಾಗಿ ಕಂಪ್ಲೀಟ್ ಮಾಡುವಂತೆ ಮಾಡು ದೇವ್ರೆ ಅಂತ ವಿಕ್ರಮ್ ದೇವ್ರ ಹತ್ರ ಬೇಡ್ಕೊಳ್ತಾನೆ. ನಂತರ ನನ್ನ ಅಮ್ಮ ಬಿಟ್ಟೋದ್ಮೇಲೆ ನಾನು ಇದುವರೆಗೂ ಯಾವ ಹೆಣ್ಣು ಮಕ್ಕಳನ್ನು ಸಹಿತ ಕಣ್ಣು ಬಿಟ್ಟು ತಲೆ ಎತ್ತಿ ನೋಡಿದವಳನ್ನಲ್ಲ. ಆದರೆ ಮೊದಲ ಬಾರಿ ನನಗೆ ಒಂದು ಹುಡುಗಿ ತುಂಬ ಅಂದರೆ ತುಂಬಾ ಇಷ್ಟ ಆಗಿದ್ದಾಳೆ. ಅವಳನ್ನು ನಾನು ತುಂಬಾ ಪ್ರೀತಿ ಮಾಡ್ತಾ ಇದ್ದೀನಿ. ಅವಳು ಯಾರು ಅಂತಲೂ ನಿನಗೆ ಚೆನ್ನಾಗಿ ಗೊತ್ತು ದೇವರೇ, ಬೇತಾಳ. ನಾನು ಬೇತಾಳನ್ನು ತುಂಬ ಅಂದರೆ ತುಂಬಾ ಇಷ್ಟಪಡ್ತಾ ಇದ್ದೀನಿ. ಅವಳನ್ನು ಬಿಟ್ಟು ಬದುಕೋದಕ್ಕೆ ನನಗೆ ಸಾಧ್ಯನೇ ಆಗ್ತಾ ಇಲ್ಲ ದೇವರೇ. ಹಾಗಾಗಿ ಅವಳು ನನಗೆ ಬೇಕೇ ಬೇಕು. ಅವಳನ್ನು ಹೇಗಾದರೂ ಮಾಡಿ ನನಗೆ ಜೋಡಿ ಮಾಡಿ ಮದುವೆ ಮಾಡಿಸಪ್ಪ ದೇವರೇ. ನೀವಿಬ್ಬರು ಶಿವ ಪಾರ್ವತಿಯರಾಗಿ ಹೇಗೆ ಅನ್ಯೋನ್ಯವಾಗಿದ್ದೀರೋ ಹಾಗೆ ನನ್ನ ಮತ್ತೆ ಬೇತಾಳ ಜೋಡಿನ ಹಾಗೆ ಮಾಡಪ್ಪ. ಆದಷ್ಟು ಬೇಗ ನಾವಿಬ್ಬರು ಜೋಡಿಯಾಗಿ ಬದುಕುವಾಗ ಮಾಡಪ್ಪ ದೇವರೇ. ಇದುವರೆಗೂ ಯಾರಿಗೂ ಹೇಳದೇ ಇರುವ ಮಾತನ್ನು ನಿನ್ನ ಮುಂದೆ ಇವತ್ತು ಹೇಳ್ತಾ ಇದ್ದೀನಿ. ನಾನು ವೇದನ ತುಂಬಾ ಲವ್ ಮಾಡ್ತಾ ಇದ್ದೀನಿ. ಅವಳಿಗೆ ನಾನಂದರೆ ಇಷ್ಟನೋ ಇಲ್ವೋ ಗೊತ್ತಿಲ್ಲ, ಅವಳ ಮನಸ್ಸಲ್ಲಿ ನನ್ನ ಬಗ್ಗೆ ಯಾವ ರೀತಿ ಭಾವನೆ ಇದೆ ಅಂತಲೂ ಗೊತ್ತಿಲ್ಲ. ಅದು ಕೂಡ ನನಗೆ ಆದಷ್ಟು ಬೇಗ ತಿಳಿಸಿಕೊಡಪ್ಪ ದೇವರೇ. ನನ್ನಿಂದ ಅವಳಿಗೆ ಎಷ್ಟು ಸಹಾಯ ಆಗುತ್ತೋ ಅಷ್ಟು ಸಹಾಯನ ಮಾಡ್ತೀನಿ. ಆದರೆ ನಮ್ಮಿಬ್ಬರನ್ನ ಚೆನ್ನಾಗಿ ಇಟ್ಟಿರೋ ಹಾಗೆ ನಮ್ಮಿಬ್ಬರನ್ನ ಆದಷ್ಟು ಬೇಗ ಒಂದು ಮಾಡು ದೇವರೇ. ಹಾಗೆ ಇಲ್ಲಿ ಬಂದಿರುವ ಎಲ್ಲ ಭಕ್ತಾದಿಗಳನ್ನು ಚೆನ್ನಾಗಿಟ್ಟಿರೋ ದೇವರೇ ಅಂತ ಹೇಳಿ ವಿಕ್ರಮ್ ದೇವರಿಗೆ ಕೈ ಮುಗಿತಾನೆ. ಈ ಕಡೆ ವೇದ ಕೂಡ ದೇವರಿಗೆ ಕೈ ಜೋಡಿಸಿ ಹೇಳ್ತಾಳೆ, ಅಮ್ಮ, ನನಗೆ ಇತ್ತೀಚೆಗೆ ಪ್ರತಿದಿನ ನೀನು ನನಗೆ ತುಂಬಾ ನೋವು ಕೊಡ್ತಾ ಇದ್ದೀಯಾ, ತುಂಬಾ ಪರೀಕ್ಷೆ ಮಾಡ್ತಾ ಇದ್ದೀಯಾ. ಆದರೆ ನಾನು ಅದು ಯಾವುದಕ್ಕೂ ಭಯ ಪಡ್ತಾ ಇಲ್ಲ. ಯಾಕಂದರೆ ನನಗೆ ಅದನ್ನೆಲ್ಲ ಸಹಿಸ್ಕೊಳ್ಳೋ ಶಕ್ತಿ ಇದೆ. ಆದರೆ ನೀನು ನಮ್ಮ ಅಮ್ಮ, ನನ್ನ ಪಪ್ಪ ಹಾಗೆ ತಮ್ಮನಿಗೆ ಯಾವ ರೀತಿಯ ಪರೀಕ್ಷೆಯನ್ನು ಮಾಡಬೇಡ. ಅವರಿಗೆ ಇದನ್ನೆಲ್ಲ ಸಹಿಸ್ಕೊಳ್ಳೋ ಶಕ್ತಿ ಇಲ್ಲ. ನನಗೆ ಗೊತ್ತು, ಸಮಸ್ಯೆ ಅನ್ನೋದು ಮನುಷ್ಯರಿಗೆ ಬರದೆ ಬೇರೆ ಮರಗಿಡಕ್ಕೆ ಬರುವುದಿಲ್ಲ. ಆದರೆ ಅದನ್ನೆಲ್ಲ ಸಹಿಸ್ಕೊಳ್ಳೋ ಶಕ್ತಿ ನನಗಿದೆ. ಆದರೆ ಆ ಕಷ್ಟನ ನನಗೆ ಮಾತ್ರ ಕೊಡು ಅಂತ ಹೇಳಿ ವೇದ ದೇವ್ರ ಹತ್ರ ಬೇಡ್ಕೊಳ್ತಾಳೆ. ನಂತರ ವಿಕ್ರಮ್ ಬಗ್ಗೆನೂ ದೇವ್ರ ಹತ್ರ ಬೇಡ್ಕೊಳ್ತಾಳೆ. ಅಮ್ಮ, ನನಗೆ ವಿಕ್ರಮ್ ಅಂತ ಒಬ್ಬ ಒಳ್ಳೆಯ ಸ್ನೇಹಿತ ಸಿಕ್ಕಿದ್ದಾನೆ. ಆದರೆ ಅವನು ಒಂದೊಂದು ಸಲ ಆಡೋದನ್ನು ನೋಡಿದರೆ ಅವನು ಒಳ್ಳೆಯವನ ಕೆಟ್ಟವನ ಅಂತ ಹೇಳಿನೇ ನನಗೆ ಅರ್ಥ ಆಗ್ತಾ ಇಲ್ಲ. ನನ್ನ ಪಪ್ಪನಿಗೆ ಆರೋಗ್ಯ ಸರಿ ಇಲ್ಲದೆ ಇರುವಾಗ ಅವರನ್ನು ಹಾಸ್ಪಿಟ್ಲಿಗೆ ಸೇರಿಸಿ ಆರೋಗ್ಯದ ಟ್ರೀಟ್ಮೆಂಟನ್ನು ಕೊಡಿಸಿದ್ದಾನೆ. ಹಾಗೆ ಪ್ರತಿ ಬಾರಿ ನಾನು ಕಷ್ಟದಲ್ಲಿರುವಾಗಲೂ ಸಹಿತ ನನ್ನನ್ನು ಕಾಪಾಡಿದ್ದಾನೆ. ಆದರೆ ಅವನು ಒಂದೊಂದು ಸಲ ಆಡೋದನ್ನು ನೋಡಿದೆ ಇದೆಲ್ಲದಕ್ಕೂ ಅವನೇ ಕಾರಣ ಅಂತ ಅನಿಸಿ ಅವನ ಮೇಲೆ ನಾನು ಕೋಪಗೊಂಡು ಕೂಗಾಡಿದ್ದೀನಿ. ಆದರೆ ಇನ್ಮೇಲೆ ಇನ್ಯಾವತ್ತೂ ಅವನ ಮೇಲೆ ನಾನು ಕೋಪ ಮಾಡಿಕೊಳ್ಳೋದಾಗಲಿ ರೇಗಾಡೋದಾಗಲಿ ಮಾಡೋದಿಲ್ಲ. ಇನ್ಮೇಲೆ ನಾನು ಎಲ್ಲರ ಜೊತೆಗೂ ಸ್ನೇಹದಿಂದ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ವಿಕ್ರಮ್ ಜೊತೆ ಕೂಡ ತುಂಬ ಸ್ನೇಹ ಪ್ರೀತಿಯಿಂದ ಇರ್ತೀನಿ. ಇನ್ಮೇಲೆ ನಾನು ವಿಕ್ರಮ್ ಇಬ್ಬರು ಒಳ್ಳೆ ಫ್ರೆಂಡ್ಸ್ ಅಂತ ಹೇಳಿ ದೇವ್ರ ಹತ್ರ ಮಾತು ಕೊಡ್ತಾಳೆ. ನಂತರ ಶಿವನ ದರ್ಶನ ಮಾಡಬೇಕು ಅಂತ ಹೇಳಿ ವೇದ ಬರ್ತಾಳೆ. ಹಾಗೆ ಪಾರ್ವತಿ ದರ್ಶನ ಮಾಡಬೇಕು ಅಂತ ಹೇಳಿ ವಿಕ್ರಮ್ ಈ ಕಡೆ ಬಂದಾಗ ಅಲ್ಲಿರುವ ಕಾನ್ಸ್ಟೇಬಲ್ಸ್ ಯಾರಿಗೂ ಕೂಡ ಒಳಗಡೆ ಹೋಗ್ಲಿಕ್ಕೆ ಬಿಡುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಒಬ್ರು ಇವತ್ತು ಅಧಿಕಾರಿಗಳು ಬರ್ತಾ ಇದ್ದಾರೆ, ಅವರಿಗೆ ದರ್ಶನ ಆದ್ಮೇಲೆ ನಿಮ್ಮ ದರ್ಶನ, ಹಾಗಾಗಿ ನಿಮಗೆ ದರ್ಶನ, ಹಾಗಾಗಿ ಇನ್ನೂ ಕೂಡ ಅರ್ಧ ಗಂಟೆ ಆಗುತ್ತೆ ಅಂತ ಹೇಳಿದಾಗ ವೇದ ದೇವ್ರ ಹತ್ರ ಬೇಡ್ಕೊಳ್ತಾಳೆ, ಅಮ್ಮ ನನಗೆ ಇನ್ನೂ ಕೂಡ ತುಂಬಾ ಕೆಲಸ ಇದೆ, ಒಪ್ಕೊಂಡಿರುವ ಕೆಲಸ ಪೂರ್ತಿ ಆಗಬೇಕು, ಇನ್ನೂ ಅರ್ಧ ಗಂಟೆ ಇಲ್ಲೇ ಆಗೋದಾದರೆ ನನಗೆ ಅಡುಗೆ ಮಾಡೋದಕ್ಕೆ ಲೇಟ್ ಆಗುತ್ತೆ ಅಂತ ಹೇಳಿ ಬೇಡ್ಕೊಳ್ತಾ ಇರಬೇಕಾದ್ರೆ ಪಾರ್ವತಿ ಅಲ್ಲಿಗೆ ಬಂದು ಏನು ಮುಖದಲ್ಲಿ ತುಂಬ ಚಿಂತೆ ಇರುವಾಗೆ ಕಾಣ್ತಿದೆಯಲ್ಲ ಅಂತ ಹೇಳಿದಾಗ ವೇದ ಸಮಸ್ಯೆನ ಹೇಳ್ಕೊಳ್ತಾಳೆ. ಆವಾಗ ಪಾರ್ವತಿ ಹೇಳ್ತಾಳೆ, ನಿನ್ನ ಸಮಸ್ಯೆಗೆ ನನ್ನ ಹತ್ರ ಒಂದು ಪರಿಹಾರ ಇದೆ, ಮಾಡ್ತೀಯಾ ಅಂತ ಕೇಳಿದಾಗ ವೇದ ಏನದು ಅಂತ ಕೇಳಿದಾಗ, ನೀನು ಶಿವನ ದರ್ಶನ ಮಾಡಲೇಬೇಕು ಅಂತ ಹೇಳಿ ಏನಿಲ್ಲ, ಶಿವನ ದರ್ಶನ ಮಾಡಿದವರ ಕಾಲಿಗೆ ಬಿದ್ದು ನಮಸ್ಕಾರ ತಗೊಂಡ್ರು ಅಷ್ಟೇ ಫಲ ಸಿಗುತ್ತೆ, ಶಿವನ ದರ್ಶನ ಮಾಡಿದ ಹಾಗೆ ಆಗುತ್ತೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹೌದಾ ಅಮ್ಮ, ಇದುವರೆಗೂ ನಾನು ಈ ಥರ ಒಂದು ಇದೆ ಅಂತ ಹೇಳಿ ಕೇಳೇ ಇಲ್ವಲ್ಲ, ಆದರೂ ಕೂಡ ನೀವು ಹೇಳಿದ್ದನ್ನು ಕೇಳಬೇಕು ಅಂತ ಅನಿಸ್ತಾ ಇದೆ, ಯಾಕೆಂದರೆ ನೀವು ಮಾತಾಡಿದರೆ ನನಗೆ ಆ ಪಾರ್ವತಿ ಅಮ್ಮನೇ ಬಂದು ಹೇಳಿದ ಹಾಗೆ ಅನಿಸ್ತಾ ಇದೆ ಅಮ್ಮ, ಹಾಗಾಗಿ ನಾನು ಹಾಗೆ ಮಾಡ್ತೀನಿ ಅಂತ ಹೇಳಿದಾಗ ಪಾರ್ವತಿಗೆ ತುಂಬಾ ಖುಷಿಯಾಗುತ್ತೆ. ಈ ಕಡೆ ವಿಕ್ರಮ್ಗೂ ಕೂಡ ಶಿವ ಬಂದು ಹೇಳ್ತಾರೆ, ಯಾಕೆ ಪಾರ್ವತಿ ದರ್ಶನ ಆಗಿಲ್ಲ ಅಂತ ಹೇಳಿ ಚಿಂತೆನ ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಹಾಗೇನಿಲ್ಲ, ಆದರೆ ದೇವರ ದರ್ಶನ ಮಾಡೋದಕ್ಕೂ ಸಹಿತ ಇಲ್ಲಿ ಕಾಯಬೇಕು ಅಂತ ಹೇಳಿದಾಗ ಶಂಕರ ಹೇಳ್ತಾರೆ, ನಿನಗೆ ಅಷ್ಟೊಂದು ಅವಸರ ಇದ್ರೆ ಒಂದು ಕೆಲಸ ಮಾಡು, ಯಾರ್ಯಾರು ಪಾರ್ವತಿ ದರ್ಶನ ಮಾಡಿದ್ದಾರೋ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ತಗೋ, ಆವಾಗ ಪಾರ್ವತಿಯ ದರ್ಶನ ಮಾಡಿದಷ್ಟೇ ಫಲ ನಿನಗೆ ಸಿಗುತ್ತೆ ಅಂತ ಹೇಳಿದಾಗ ವಿಕ್ರಮ್ ಹೌದಾ, ಹಾಗೂ ಇದೆಯಾ, ಹಾಗಾದರೆ ಹಾಗೆ ಮಾಡ್ತೀನಿ ಅಂತ ಹೇಳಿ ಪಾರ್ವತಿ ದರ್ಶನ ಮಾಡಿದವರ ಎಲ್ಲರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾನೆ. ನಂತರ ಈ ಕಡೆ ವೇದ ಸಹಿತ ಶಿವನ ದರ್ಶನ ಮಾಡಿದವರ ಎಲ್ಲರ ಕಾಲಿಗೆ ಬಿದ್ದು ನಮಸ್ಕಾರ ತಗೊಂಡು ಮತ್ತೆ ಯಾರಾದರೂ ಇದ್ದಾರಾ ಅಂತ ಹೇಳಿ ಹಿಂದೆ ತಿರುಗಿ ನೋಡಿದಾಗ ಅಲ್ಲಿ ವಿಕ್ರಮ್ ಇರ್ತಾರೆ. ಈ ಕಡೆ ವಿಕ್ರಮ್ ಕೂಡ ವೇದನ ಕಾಲಿಗೆ ನಮಸ್ಕಾರ ತಗೊಳ್ಬೇಕು ಅಂತ ಬಂದು ವಿಕ್ರಮ್ ವೇದನ ಹತ್ರ ಹೇಳ್ತಾನೆ, ಯಾರ್ಯಾರು ಪಾರ್ವತಿ ದರ್ಶನ ಮಾಡಿದ್ದಾರೋ ಅವರ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ಬೇಕು ಅಂತ ಹೇಳಿ ಹಿರಿಯವರು ಹೇಳಿದ್ದಾರೆ, ಹಾಗಾಗಿ ನೀನು ಕೂಡ ಪಾರ್ವತಿಯ ದರ್ಶನ ಮಾಡಿದ್ದೀಯಾ, ನಿನ್ನ ಕಾಲಿಗೆ ಬಿದ್ದು ಆಶೀರ್ವಾದನ ತಗೊಳ್ತೀನಿ, ಯಾಕೆಂದರೆ ನಿನ್ನಲ್ಲೂ ಪಾರ್ವತಿ ಮಾತೆ ಇದ್ದಾರೆ ಅಂತ ಹೇಳಿ ವೇದನ ಕಾಲಿಗೆ ಬಿದ್ದು ಆಶೀರ್ವಾದನ ನಮಸ್ಕಾರನ ಮಾಡ್ತಾನೆ. ಆವಾಗ ವೇದನಿಗೆ ವಿಕ್ರಮ್ನ ನೋಡಿ ತುಂಬಾ ಆಶ್ಚರ್ಯ ಆಗುತ್ತೆ. ಇವನು ನನ್ನ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಳ್ತಾ ಇದ್ದಾನ, ಅಬ್ಬ ನಿಜವಾಗ್ಲೂ ವಿಕ್ರಮಲ್ಲಿ ಒಬ್ಬ ಶಿವ ಇರುವುದಂತೂ ಸತ್ಯ, ವಿಕ್ರಮ್ ತುಂಬಾ ಒಳ್ಳೆಯವನು ಅಂತ ಹೇಳಿ ವೇದ ಸಹಿತ ವಿಕ್ರಮ್ ಕಾಲಿಗೆ ಬಿದ್ದು ಆಶೀರ್ವಾದ ಮಾಡುವಂತ ಹೇಳಿ ವಿಕ್ರಮ್ ಕಾಲಿಗೆ ಬೀಳ್ತಾನೆ. ಆವಾಗ ವೇದನ ಬಗ್ಗೆ ವಿಕ್ರಮ್ಗೆ ತುಂಬಾ ಖುಷಿಯಾಗುತ್ತೆ. ಹಾಗೆ ಆ ದೇವರು ಇದ್ದಾರೆ ಅಂತ ಹೇಳಿ ನನಗೆ ಇವತ್ತು ಕನ್ಫರ್ಮ್ ಆಯಿತು, ಆ ವ್ಯಕ್ತಿಗೆ ನಾನು ತುಂಬ thanks ಹೇಳಬೇಕು ಅಂತ ಹೇಳಿ ವಿಕ್ರಮ್ ಮನಸ್ಸಲ್ಲೇ ಅಂದ್ಕೊಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.